ಹಾಯ್ ಸ್ನೇಹಿತರೆ, welcome back to my channel. ಇವತ್ತು ನಾನು ನಿಮಗೆ ಕ್ವಿಕ್ಕಾಗಿ ಈಸಿಯಾಗಿ ಎರಡೆರಡು ನಿಮಿಷದಲ್ಲಿ ಬಿಸಿ ಬಿಸಿ ಬೋಂಡ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ನಾನಿಲ್ಲಿ ಒಂದು ಕಪ್ಪು ಕಡಲೆ ಹಿಟ್ಟು, ಒಂದು ಕಪ್ಪು ಅಕ್ಕಿ ಹಿಟ್ಟು ಮತ್ತು ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಸಾಂಬಾರು ಸೊಪ್ಪು ಮತ್ತು ಸಬ್ಬಸಿಗೆ ಸೊಪ್ಪು ಎರಡನ್ನೂ ಸಣ್ಣದಾಗಿ ಹೆಚ್ಚಿ ಹಾಕ್ತಾಯಿದ್ದೀನಿ. ನೋಡಿ, ಬೋಂಡ ಬಜ್ಜಿಗಳಿಗೆ ಸಬ್ಬಸಿಗೆ ಸೊಪ್ಪು, ಸಾಂಬಾರು ಸೊಪ್ಪು ಮತ್ತು ಈರುಳ್ಳಿ ಇವಿಷ್ಟನ್ನು ಸಣ್ಣದಾಗಿ ಹೆಚ್ಚು ಹಾಕಬೇಕು, ಮತ್ತು ಹಸಿರು ಮೆಣಸಿನ್ಕಾಯಿನೂ ಅಷ್ಟೇ. ಇವಾಗ ನೋಡಿ, ಈರುಳ್ಳಿನ ಸಣ್ಣದಾಗಿ ಹೆಚ್ಚಾಕ್ತಿದ್ದೀನಿ. ಸಾಂಬಾರು ಸೊಪ್ಪು ಹಾಕಿದ್ದೀನಿ, ಸಬ್ಬಸಿಗೆ ಸೊಪ್ಪು ಹಾಕಿದ್ದೀನಿ, ಒಂದು ಹಸಿರು ಮೆಣಸಿನ್ಕಾಯಿ ಹಾಕಿದ್ದೀನಿ. ಅದ್ರ ಜೊತೆಗೆ ಈರುಳ್ಳಿನ ಸಣ್ಣದಾಗಿ ಹೆಚ್ಚಾಕ್ತಾಯಿದ್ದೀನಿ. ಹಸಿರು ಮೆಣಸಿನ್ಕಾಯಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ, ಖಾರಕ್ಕೆ ತಕ್ಕಂಗೆ. ನೋಡಿ ಇವಾಗ ಮತ್ತು ನಾನು ಫಸ್ಟೇ ಉಪ್ಪು ಹಾಕಿದ್ದೆ, ಉಪ್ಪು ಮತ್ತು ಸ್ವಲ್ಪ ಸೋಡಾದ ಪುಡಿ ಹಾಕಿದ್ದೆ. ಇವಾಗ ನೀರು ಹಾಕ್ಬಿಟ್ಟು ಚೆನ್ನಾಗಿ ಒಂದು ಮಿಕ್ಸ್ ಕೊಡೋಣ. ನೋಡಿ ಇವಾಗ ಮಿಕ್ಸ್ ಮಾಡ್ತಾ ಇದ್ದೀನಿ. ನೀರು ನೀರು ಅಷ್ಟೇ ಸ್ವಲ್ಪ ಜಾಸ್ತಿ ನೀರು ಹಾಕಿದರೆ ನಮಗೆ ಬೋಂಡ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ನಾನು ಹಾಗಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಬಿಟ್ಟು ನೋಡಿ ಈ ಥರ ಈ ಅದಕ್ಕೆ ಬರೋ ಥರ ಕಲಿಸ್ತಾ ಇದ್ದೀನಿ. ತೀರಾ ಗಟ್ಟಿನೂ ಇರಬಾರ್ದು, ತೀರಾ ತೆಳುನೂ ಇರಬಾರ್ದು, ಆ ಅದಕ್ಕೆ ಬರೋಂಗೆ ಕಲಸಿದ್ದೀನಿ. ನೆಕ್ಸ್ಟು ಒಂದು ಬಾಣಲಿ ಇಟ್ಬಿಟ್ಟು ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಇವಾಗ ಸ್ವಲ್ಪ ಸ್ವಲ್ಪನೇ ಕೈಯಲ್ಲಿ ತೆಗ್ದಾಕ್ತಾಯಿದ್ದೀನಿ ನೋಡಿ. ಒಂದೊಂದಾಗಿ ಒಂದೊಂದಾಗಿ ತೆಗೆದು ನಿಧಾನಕ್ಕೆ ಎಣ್ಣೆ ಒಳಗಡೆ ಹಾಕ್ತಾಯಿದ್ದೀನಿ. ಏನಂದರೆ ನಿಮಗೆ ಎರಡೇ ಎರಡು ನಿಮಿಷದಲ್ಲಿ ಕ್ವಿಕ್ಕಾಗಿ ಈಸಿಯಾಗಿ ಆಗುತ್ತೆ. ಮತ್ತು ಊಟದ ಜೊತೆ ನಂಚ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಅಷ್ಟೇ ತುಂಬ. ನಿಮಗೆ ಲಾಸ್ಟಿಗೆ ಮಾಡಾದ್ಮೇಲೆ ತೋರಿಸ್ತೀನಿ ನೋಡಿ, ಅದು ನೋಡಿದರೆ ಗೊತ್ತಾಗುತ್ತೆ ತುಂಬ ಕ್ರಿಸ್ಪಿಯಾಗಿ ಬಂದಿರುತ್ತೆ. ಇವಾಗ ಒಂದು ಕಡೆ ಬೆಂದಿದೆ, ನೊರೆ ಎಲ್ಲ ಕಡಿಮೆ ಆಯಿತು ಅಂದರೆ ಒಂದು ಕಡೆ ಬೆಂದಿದೆ ಅಂತ ಹೇಳ್ಬಿಟ್ಟು, ಮತ್ತು ಕೆಳಗಡೆ ಗೋಲ್ಡನ್ ಕಲರ್ ಬಂದಿರುತ್ತೆ. ನೆಕ್ಸ್ಟು ತಿರುವಾಕ್ತಾಯಿದ್ದೀನಿ ನಾನೀಗ. ನೋಡಿ ಎಲ್ಲ ಮಗ್ಚಾಕ್ತಾ ಇದ್ದೀನಿ, ಮಗ್ಚಾಕಿದ್ದೀನಿ ನೋಡಿ. ಇವಾಗ ಒಂದು ಸೈಡ್ ಬೆಂದಿತ್ತು, ಹಾಗಾಗಿ ಈ ಕಡೆನೂ ಮಗ್ಚಾಕ್ತಾ ಇದ್ದೀನಿ. ಇವಾಗೆಲ್ಲ ನೀಟಾಗಿ ಬೆಂದು ಬೈತಾ ಇದೆ, ಬೆಂದಿದೆ ಅನ್ಕೋತೀನಿ. ಇವಾಗ ಎಲ್ಲ ನೋಡಿ, ಇದು ಎರಡೇ ಎರಡು ನಿಮಿಷದಲ್ಲಿ ಆಗುತ್ತೆ. ಇವಾಗ ಬೆಂದಿದೆ, ಎಲ್ಲ ತೆಗಿತೀನಿ ಇವಾಗ ನೋಡಿ. ನೋಡಿ ಇವಾಗ ಬೆಂದಾಗಿದೆ ಅದು, ನಿಮಗೆ ನೋಡಿದ್ರೇ ಗೊತ್ತಾಗುತ್ತೆ ಅದು ಕ್ರಿಸ್ಪಿನೆಸ್ ಇದೆ ಅಂತ ಹೇಳ್ಬಿಟ್ಟು. ಕ್ವಿಕ್ಕಾಗಿ ಆಗುತ್ತೆ ಮತ್ತು ಈಸಿನೂ ಕೂಡ, ನಂಚ್ಕೊಳ್ಳೋಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಎಲ್ಲ ಚೆನ್ನಾಗಿ ಕಾಣಿಸ್ತಿದೆ, ತಿನ್ನೋಕ್ಕೂ ಅಷ್ಟೇ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. Thank you.